ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೋಲನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವಿಶೇಷ ಗ್ರಾಮಸಭೆ ರಾಧಾಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ವಿಚಾರದಲ್ಲೂ ಕೂಡ ನಿಮ್ಮಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ನಾವು ಅದನ್ನ ಮಾತಾಡೋಣ. ನೀವು ಬೇರೆ ಸಮಸ್ಯೆ ಇದ್ರು ನಾವಿದ್ದೀವಿ, ಅದ್ರಾಗೆ ಎರಡನೇ ಮಾತೆ ಎಲ್ಲ ಬಗೆಹರಿತೀವಿ. ಈಗ ಒಂದ್ ನಿಮಿಷ, ಸಿಗ್ನೇಚರ್ ಯಾರು ನೀವೇನ್ ಕೊಟ್ಟಿದ್ದೀರಾ ಅಥವಾ ನಿಮ್ದೇ ನೀನೇನ್ ಬರ್ಸ್ಕೊಬೇಕು ಅಥವಾ ಏನ್ ಬರ್ಸ್ಬೇಕನ್ನೋದೇ ಬರ್ಸ್ಬಿಡು.
ಬಂದವರು ಏನು ಬಂದಿರತಕ್ಕಂಥ ವಿಚಾರ ಅಂತಂದ್ರೆ, ತಮ್ಮ ತಮ್ಮ ಅನುಯಾಯಿಗಳಾಗಿ ಏನು ಕೆಲಸ ಕಾರ್ಯಗಳು.
ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಗನ್ನಾಥ್, ಭೂ ಮಂಜೂರಾತಿ ಸದಸ್ಯ ನಾರಾಯಣಸ್ವಾಮಿ, ಪಂಚಾಯಿತಿ ಉಪಾಧ್ಯಕ್ಷೆ ಮುನಿರತ್ನಮ್ಮ, ರಮೇಶ್, ಸದಸ್ಯರುಗಳಾದ Devaraj C N, Shashikala K Muniraju, Shobha N, Shivakumar, Anuradha, Devaraj, Narasimhaiah, Shilpa D R Byregowda, K Munigowda, Sangeetha Chandru, Gopinath, ರೈತ ಮುಖಂಡ ಪ್ರಮೋದ್, ಪಿಡಿಒ ನಾಗರಾಜು, ಸುತ್ತಮುತ್ತಲಿನ ಗ್ರಾಮಸ್ಥರು, ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.